Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಕರ್ನಾಟಕದ ರಾಜಕೀಯದಲ್ಲಿ ಮತ್ತೆ ಬದಲಾವಣೆಯ ಪರ್ವ ಏಳುವಂತೆ ಕಾಣಿಸ್ತಾ ಇದೆ. ಅದರಲ್ಲೂ ಕೂಡ Congress ಪಕ್ಷದಲ್ಲಿ ಬದಲಾವಣೆಯ ಮಹಾಪರ್ವವೇ ಎದುರಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಇದೀಗ ಹೇಳ್ತಾ ಇರುವಂಥದ್ದು. ಯಾಕೆ ಅಂತ ಅಂದ್ರೆ, ಮುಂದಿನ ನವೆಂಬರ್ಗೆ ಸಿಎಂ ಪಟ್ಟದಿಂದ ಸಿದ್ದರಾಮಯ್ಯ ಚೇಂಜ್ ಆಗ್ತಾರೆ ಅಂತ ಹೇಳುವಂತಹ ಸುದ್ದಿ ಇದೀಗ Congress ವಲಯದಲ್ಲಿ ಬಹಳ ದಟ್ಟವಾಗಿ ಹರಿದಾಡ್ತಾ ಇದೆ. ಹಾಗಾದ್ರೆ ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ? DK Shivakumar ಅವರು ರೇಸ್ನಲ್ಲಿದ್ದಾರೆ, ಆದ್ರೆ ಇವರೇ ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಬೇರೆಯವ್ರು ಯಾರಾದ್ರೂ ಆಗಬಹುದಾ? ನೋಡೋಣ. ಸ್ನೇಹಿತರೆ, ರಾಜ್ಯದಲ್ಲಿ Congress ಅಧಿಕಾರಕ್ಕೆ ಬಂದು ಬರೋಬ್ಬರಿ ಎರಡು ವರ್ಷ ಪೂರೈಸಿದ್ದು, ಕೈ ಪಾಳಯದಲ್ಲಿ ಪದೇ ಪದೇ ಮುಖ್ಯಮಂತ್ರಿ ಬದಲಾವಣೆಯ ಕುರಿತು ಗುಸುಗುಸು ನಡೀತಾನೇ ಇದೆ. ಈಗಾಗಲೇ ಅಧಿಕಾರ ಹಂಚಿಕೆ ಸೂತ್ರದ ವಿಚಾರವಾಗಿ DK Shivakumar ಬಣದವರು ಚರ್ಚೆನ ನಡೆಸ್ತಾ ಇದ್ದು, ಸಿದ್ದರಾಮಯ್ಯ ಅವರು ನವೆಂಬರ್ನಲ್ಲಿ ಸಿಎಂ ಸ್ಥಾನದಿಂದ ಕೆಳಗಿಳಿತಾರೆ ಅಂತ ಹೇಳಿ DK Shivakumar ಬಣದ ನಾಯಕರು ಹೇಳ್ತಾ ಇದ್ರೆ, ಈ ಕಡೆ ಸಿದ್ದರಾಮಯ್ಯ ಅವರ ಟೀಮ್ನವರು ಸಿದ್ದರಾಮಯ್ಯ ಅವರೇ ಐದು ವರ್ಷ ಅಧಿಕಾರದಲ್ಲಿ ಇರ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಯಾರು ಏನೇ ಮಾಡಿದ್ರು ಕೂಡ ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿರ್ತಾರೆ, ಅವರನ್ನ ಕೆಳಗೆ ಇಳಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಸಿದ್ದರಾಮಯ್ಯ ಬಣದ ಮಾತು. ಆದ್ರೆ DK Shivakumar ಅವರ ಬಣದ ನಾಯಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲ ಇಲ್ಲ, ನವೆಂಬರ್ ಸಮಯಕ್ಕೆ ಸಿದ್ದರಾಮಯ್ಯ ಕುರ್ಚಿಯಿಂದ ಇಳಿತಾರೆ, ಮತ್ತೆ ಬೇರೆಯವ್ರು ಯಾರಾದ್ರೂ ಸಿ ಎಂ ಆಗ್ತಾರೆ ಅಥವಾ DK Shivakumar ಅವರೇ ಸಿ ಎಂ ಆಗ್ತಾರೆ ಅನ್ನುವಂಥದ್ದು ಅವರ ಮಾತು. ಇದ್ರ ನಡುವೆ ಹಿರಿಯ ನಾಯಕರೊಬ್ರು ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಹೌದು, ನವೆಂಬರ್ ತಿಂಗಳಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ನಿಶ್ಚಿತ. DK Shivakumar ಅಥವಾ Mallikarjuna Kharge ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಈ ಒಬ್ರು ದೊಡ್ಡ ನಾಯಕರು ಭವಿಷ್ಯವನ್ನು ನುಡಿದಿದ್ದಾರೆ. ಹೀಗಂತ ಭವಿಷ್ಯ ನುಡಿದವರು ಬೇರೆ ಯಾರೂ ಅಲ್ಲ, ವಿಧಾನ ಪರಿಷತ್ ಸದಸ್ಯ H Vishwanath. ಹೌದು, ನವೆಂಬರ್ ತಿಂಗಳಲ್ಲಿ CM Siddaramaiah ಬದಲಾಗ್ತಾರೆ, ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗೋದು ಖಚಿತ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನವೆಂಬರ್ನಲ್ಲಿ ಸಿದ್ದರಾಮಯ್ಯ ಸಿಎಂ ಆಗಿ ಇರೋದಿಲ್ಲ, ಬದಲಾವಣೆ ಆಗುತ್ತೆ. DK Shivakumar ಅಥವಾ Mallikarjuna Kharge ರಾಜ್ಯದ ಸಿಎಂ ಅಥವಾ ಮುಖ್ಯಮಂತ್ರಿ ಆಗಲಿದ್ದಾರೆ. ನವೆಂಬರ್ ತಿಂಗಳಿನಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ನಿಶ್ಚಿತ ಅಂತ ಹೇಳಿ ಅವರು ಇದೀಗ ಹೇಳಿರುವಂಥದ್ದು. ಇನ್ನು ಸಿದ್ದರಾಮಯ್ಯ ಹತ್ತು ವರ್ಷದ ಹಿಂದೆಯೇ ಜಾತಿವಾರು ಜನಗಣತಿಯನ್ನ ಮಾಡಿಸಿದ್ರು. ಒಂದೂವರೆ ಲಕ್ಷ ಶಿಕ್ಷಕರು ಎರಡು ವರ್ಷ ಗಣತಿಯನ್ನ ಮಾಡಿದ್ರು. ಇದಕ್ಕೆ ನೂರ ಎಪ್ಪತ್ತು ಕೋಟಿಗೂ ಅಧಿಕ ಹಣ ಖರ್ಚಾಗಿತ್ತು. ಆಗಿನಿಂದಲೂ ಕೂಡ ವರದಿ ಬಹಿರಂಗವನ್ನ ಮಾಡದೆ ಹಾಗೆ ಇಟ್ಕೊಂಡಿದ್ರು. ಇದೀಗ ಹೈಕಮಾಂಡ್ಗೆ ಹೆದರ್ಕೊಂಡು ಮತ್ತೆ ಜಾತಿ ಗಣತಿ ಮಾಡಿರೋದಾಗಿ ಹೇಳಿದ್ದಾರೆ. ಇದು ಹೇಗ್ ಸಾಧ್ಯ? ಜಾತಿ ಗಣತಿ ಮಾಡಲಿಕ್ಕೆ ಶಿಕ್ಷಕರು ಬೇಕು. ಈಗ ತಾನೇ ಶಾಲೆಗಳು ಆರಂಭವಾಗಿರೋದ್ರಿಂದ ಶಿಕ್ಷಕರು ಸಿಗೋದಿಲ್ಲ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾವಾಡಿಗನ ರೀತಿ ಈಗ ಮತ್ತೆ ಜಾತಿ ಗಣತಿ ಮಾಡಿಸೋದಾಗಿ ಹೇಳ್ತಾ ಇದ್ದಾರೆ. ಮುಂದಿನ ನವೆಂಬರ್ ಡಿಸೆಂಬರ್ಗೆ ಸಿದ್ದರಾಮಯ್ಯ ಚೇಂಜ್ ಆಗ್ತಾರೆ, ಅದು ಹೇಗೆ ಜನಗಣತಿ ಮಾಡಿಸ್ತೀರಿ ಹೀಗಂತ H Vishwanath ಪ್ರಶ್ನಿಸಿದ್ದಾರೆ. ಅಲ್ಲದೆ ಮರು ಜಾತಿ ಗಣತಿ ಮಾಡಿಸೋದಿಲ್ಲ ಅಂತ ಹೇಳಿ ಹೈಕಮಾಂಡ್ಗೆ ಹೇಳಿದ್ದಾರೆ ಸಿದ್ದರಾಮಯ್ಯ. ಹೀಗೆ ಹೇಳಿಬಿಟ್ಟು ಹೀರೋ ಆಗ್ತಾ ಇದ್ರು. ಸಿದ್ದರಾಮಯ್ಯ ಹಿಂದುಳಿದ ವರ್ಗಗಳಿಗೆ ಅನ್ಯಾಯವನ್ನ ಮಾಡಿದ್ರು. ಮೂರು ತಿಂಗಳೊಳಗೆ ಜಾತಿ ಗಣತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಸುಮ್ಮನೆ ದೇವರಾಜ ಹೆಸರು ಹೇಳಬೇಡಿ, ಪ್ರಾಮಾಣಿಕತೆ ಇಲ್ಲದ ಸಿಎಂ ಸಿದ್ದರಾಮಯ್ಯ ಅಂತ ಹೇಳಿ ಚರಿತ್ರೆಯಲ್ಲಿ ದಾಖಲಾಗಿ ಹೋದ್ರೂ ಕೂಡ ಸುಳ್ಳು ಹೇಳಿಕೊಂಡು ಓಡಾಡ್ತಾ ಇರುವ ಸಿಎಂ ಸಿದ್ದರಾಮಯ್ಯ ಅಂತ ಹೇಳಿ ಚರಿತ್ರೆಯಲ್ಲಿ ದಾಖಲಾಗ್ತಾರೆ. ನೂರ ಎಪ್ಪತ್ತು ಕೋಟಿಗೂ ಹೆಚ್ಚು ಹಣ ಖರ್ಚು ಮಾಡಿ ಜಾತಿ ಗಣತಿ ಮಾಡಿಸಿದ ವರದಿಯನ್ನ ತಿಪ್ಪೆಗೆ ಎಸೆದಿದ್ದಾರೆ ಅಂತ ಹೇಳಿ Congress ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಒಟ್ನಲ್ಲಿ ಈ ಜಾತಿ ಗಣತಿಯೇ ಸಿದ್ದರಾಮಯ್ಯನವರ ಕುತ್ತಿಗೆಯನ್ನ ಸುತ್ತಿಕೊಳ್ಳುತ್ತಾ, ಈ ಜಾತಿ ಗಣತಿಯಿಂದಲೇ ಅವರು ಕುರ್ಚಿಯಿಂದ ಏಳುವ ಸಾಧ್ಯತೆ ಇದೆಯಾ ಅನ್ನುವಂಥದ್ದು ಕೂಡ ಇದೀಗ ಪ್ರಶ್ನೆ. ಜೊತೆಗೆ ಏನಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ನಂತರ DK Shivakumar ಅವರೇ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಚರ್ಚೆಗಳು ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. ಆದರೆ ಇದರ ನಡುವೆ ಇದೀಗ Mallikarjuna Kharge ಅವರು ಸಿ ಎಂ ಆಗ್ತಾರೆ ಅಂತ ಅಂದರೆ DK Shivakumar ಅವರು ಸುಮ್ಮನೆ ಇರ್ತಾರಾ, ಅಥವಾ ಅವರು ಕೂಡ ಸಿದ್ದರಾಮಯ್ಯ ಹಾಗೆ Mallikarjuna Kharge ಅವರ ವಿರುದ್ಧ ಬಂಡಾಯ ಹೇಳ್ತಾರಾ, ಏನಾಗುತ್ತೆ ಅನ್ನುವಂಥದ್ದು ನವೆಂಬರ್ ತನಕ ಕಾದು ನೋಡಬೇಕು. ಆದರೆ ಒಂದು ವೇಳೆ ಈ ಭವಿಷ್ಯ ನಿಜವಾಯಿತು ಅಂತ ಆದರೆ ಕರ್ನಾಟಕದಲ್ಲಿ ಸಿ ಎಂ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಆದರೆ ಸಿ ಎಂ ಬದಲಾವಣೆ ಆದರೂ ಕೂಡ DK Shivakumar ಅವರಿಗೆ ತಾನು ಸಿ ಎಂ ಆಗಬೇಕು ಅನ್ನುವಂತಹ ಆಸೆ ತುಂಬ ಇದೆ. ಅವರು ಬೇರೆಯವರಿಗೆ ಈ ಸಿ ಎಂ ಸ್ಥಾನವನ್ನು ಬಿಟ್ಟುಕೊಡುವ ಸಾಧ್ಯತೆ ತುಂಬ ಕಷ್ಟ. ಏನಾಗುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದರೆ ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ನವೆಂಬರ್ನಲ್ಲಿ ಸಿ ಎಂ ಬದಲಾವಣೆ ಆಗುತ್ತಾ? ಆದರೂ ಕೂಡ DK Shivakumar ಅವರು ಸಿ ಎಂ ಆಗಬಹುದಾ, ಅಥವಾ Mallikarjuna Kharge ಅವರು ಸಿ ಎಂ ಆಗ್ತಾರಾ, ಅಥವಾ ಆ ಸ್ಥಾನಕ್ಕೆ ಬೇರೆಯವರು ಬಂದು ಕೂತ್ಕೊಳ್ಳುವ ಸಾಧ್ಯತೆ ಇದೆಯಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.